Hi friends, welcome back to my channel. ನಾನಿವತ್ತು ಅಂಗನವಾಡಿಯಲ್ಲಿ ಕೊಡುವಂಥ ಹಾಲಿನ ಪುಡಿಯಿಂದ ನನಗೆ ಪನ್ನೀರನ್ನ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಅಂದರೆ ಸುಮ್ಮನೆ ಹಾಲಿನ ಪುಡಿನ ಬಿಸಾಕೋದ್ರ ಬದಲು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ಈ ಹಾಲಿನ ಇದರಿಂದ ಒಳ್ಳೆ ಕ್ಯಾಲ್ಶಿಯಮ್ ಇದೆ, ಯಾಕೆಂದರೆ ತುಂಬಾ ಕೆನೆ ಕಟ್ಟುತ್ತೆ. ಆದ್ದರಿಂದ ಪನ್ನೀರ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ಹಾಲಂತೂ ಕುಡಿಯಲ್ಲ, ಹೀಗೆ ಮಾಡ್ಕೋಬೋದು ಅಂತ. ಫಸ್ಟು ನಾನು ಒಂದು ಕಪ್ ಅಳತೆಯಲ್ಲಿ ಎರಡು ಕಪ್ಪಿನಷ್ಟು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಅದಕ್ಕೆ 5 ಕಪ್ಪಿನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅದು ಗಂಟಿಲ್ಲದಾಗೆ ಹಾಲಿನ ಒಂದು ಕಂಟೆಸ್ಟೆಂಟಿಗೆ ತಿರುಗಿಸ್ಕೋಬೇಕು. ಚೆನ್ನಾಗಿ ಈ ಥರ ಒಂದು ತಿರುಗಿಸ್ಕೊಳ್ಳೋದ್ರಲ್ಲಿ ತಿರುಗಿಸ್ಕೊಳ್ಳಿ. ಸೌಟು ಆ ಥರದ್ರಲ್ಲೆಲ್ಲ ಆಗಲ್ಲ, ಈ ಥರ ವಿಸ್ಕರ್ ಇದ್ದರೆ ಒಳ್ಳೆಯದು. ಚೆನ್ನಾಗಿ ಗಂಟಿಲ್ದಂಗೆ ತಿರುಗಿಸ್ಕೋಬೋದು. ನಾನು ಒಂಚೂರು ಗಂಟಿಲ್ದಂಗೆ ಮಾಡ್ಕೊತೀನಿ. ಹಾಲು ಯಾವ ರೀತಿ ಎಷ್ಟು ದಪ್ಪ ತಳ ಇರುತ್ತೆ ಆ ಥರ ದಪ್ಪದಾಗೆ ಇರಬೇಕು. ಒಂದು ಬಟ್ಲಿಗೆ ಹೆಂಗೆ ನಾವು ಡಬಲ್ ಹಾಕ್ಕೋತೀವಿ ಹಂಗೆ ನಾನು 2.5 ಕಪ್ಪಿಗೆ 5 ಕಪ್ಪಿನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಚೂರು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಸುಮ್ಮನೆ ಹಾಲಿನ ಪುಡಿನ ಬಿಸಾಕೋಕೆ ಹೋಗ್ಬೇಡಿ ಅಥವಾ ಹಸುಗಳು ಕೊಡೋಕೆ ಹೋಗ್ಬೇಡಿ. ಇದ್ರಲ್ಲಿ ಒಳ್ಳೆ ಕೆನೆ ಕಟ್ಟುತ್ತೆ. ಯಾರೂ ಕೂಡ ಅದು ಸ್ಮೆಲ್ಲು ಅಂತ ಕುಡಿಯೋಕೆ ಹೋಗಲ್ಲ. ಅಂದರೆ ಓವರ್ ಹಾಲಿನ ಥರ ಸ್ಮೆಲ್ ಇರುತ್ತೆ. ಅದಕ್ಕೆ ನಮಗೆ ಮನೇಲೆಲ್ಲ ಕೊಡೋಕೆ ಸ್ವಲ್ಪ ಭಯ. ಬಿಟ್ಟು ಕೊಡ್ತಾರಲ್ವ, ಅವಳಿಗಿನ್ನೂ ಅಂಗನವಾಡಿಲಿ 3 ವರ್ಷ ಆಗಿಲ್ಲ, 3 ವರ್ಷದ ಗಂಟ ಕೊಡ್ತಾರೆ, ಅದಕ್ಕೆ ಕೊಡ್ತಾರೆ. ನಾನಿವಾಗ ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಹಾಲನ್ನ ಬಿಸಿಗಿಡ್ತಿದ್ದೀನಿ. ಅದು ಬಿಸಿ ಆಗಬೇಕು, ಚೆನ್ನಾಗಿ ಕುದಿಬೇಕು. ಇದು ಹಾಲು ಪುಡೀಲಿ ಮಾಡ್ತಿರೋದ್ರಿಂದ, ಅದು ಪುಡಿಯಾಗಿರೋದ್ರಿಂದ ಕೆಳಗಡೆ ತಳ ಕಟ್ಟೋ ಚಾನ್ಸಸ್ ತುಂಬಾ ಇರುತ್ತೆ. ಆವಾಗವಾಗ ತಿರುಗಿಸ್ಕೊತಾ ಇರಬೇಕು, ನೋಡಿಕೊಂಡು ಕೈ ಆಡಿಸ್ತಾ ಇರಬೇಕು. ಇಲ್ಲಾಂದರೆ ಅಲ್ಲಿ ಕೆಳಗಡೆ ತಳ ಹಟ್ಟಿದ್ರೆ ಫುಲ್ಲು ಕಪ್ಪು ಕಪ್ಪಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದು ಸೌಟಿನ ಸಹಾಯದಿಂದ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನನ್ನ ವಾಯ್ಸ್ ಸ್ವಲ್ಪ ಕೆಟ್ಟಿದೆ, ಯಾಕಂದರೆ ಆಪ್ರೇಷನ್ಗೆ ಹೋಗಿದ್ದಾಗ ಅಲ್ಲಿ ಸ್ವಲ್ಪ ನೀರು ಚೇಂಜಸ್ ಆಯಿತು, ಅಲ್ಲಿಗೂ ಮನೆಗೂ. ಅದಕ್ಕೆ ವಾಯ್ಸು ಸ್ವಲ್ಪ ಕೆಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀನಿ. ಇನ್ನು ಹಾಲಿನ ಪುಡಿಯಿಂದ ಇನ್ನೂ ಮನೆಯಲ್ಲೇ ಏನೇನು ಮಾಡ್ಕೋಬೋದು ಅಂತ, ಮಕ್ಕಳಿಗೆ ಆ ಥರ ಹಾಲು ಕೊಡೋಕೆ ಇಷ್ಟಪಡದೇ ಇರೋರು ಈ ಥರ ಪನ್ನೀರ್ ಮಾಡ್ಕೊಡ್ಬೋದು, ಒಂದು ಸ್ವೀಟ್ ಮಾಡ್ಕೊಡ್ಬೋದು. ಹಾಲು ಚೆನ್ನಾಗಿ ಕುದಿ ಬಂದಾದಮೇಲೆ ಅದಕ್ಕೆ ಒಂದು ನಿಂಬೆಹಣ್ಣು, ಪೂರ್ತಿ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಇವಾಗ ನಾನು ಹಾಕೋತಾ ಇದ್ದೀನಿ. ಫುಲ್ಲು ಸ್ಟವ್ನ ಅದು ಕುದಿ ಬಂದಾಗ ಸಣ್ಣ ಮಾಡಿಕೊಂಡು ನಿಂಬೆಹಣ್ಣಿನ ರಸನ ಅದಕ್ಕೆ ಹಾಕೋಬೇಕು. ಈಗ ಸಣ್ಣ ಉರಿಲೆ ಒಂದು 2 ನಿಮಿಷ ಚೆನ್ನಾಗೆ ಕೈ ಬಿಡ್ದಂಗೆ ಕುದಿಸ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಏನಾಗುತ್ತೆ, ಇವಾಗ ಅದು ಪನ್ನೀರು ಬೇರೆ ಆಗುತ್ತಲ್ವ, ಪನ್ನೀರು ಬೇರೆ ನೀರು ಬೇರೆ. ಆ ಟೈಮಲ್ಲಿ ತಳ ಹತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ನಾನು ಅವಾಗವಾಗ ಅಲ್ಲೇ ಕೈ ಆಡಿಸ್ಕೊತಾ ಇದ್ದೀನಿ, ನೋಡ್ಕೊಳ್ಳಿ. ಜಾಸ್ತಿನೇ ಬರುತ್ತೆ ಇದರಲ್ಲಿ.
ನಾನು ನಮ್ಮ ಮನೆಯಲ್ಲಿ ರೆಸಿಪಿ ಮಾಡಿದ್ರೆ ಇವಾಗ ಒಂದು ಪನ್ನೀರ್ ರೆಸಿಪಿ ಮಾಡಿದ್ರೆ ಎಲ್ಲರಿಗೂ ಆಗಲ್ಲ ಅಂತ ಹಂಗೆ ಒಂದು ಏನಂತಾರೆ ಪನ್ನೀರ್ ತವಾ ಫ್ರೈ ಆ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಫಸ್ಟ್ ಟೈಮ್ ನೋಡೋಣ, ಹಾಲೆಲ್ಲಾದರೆ ಅಷ್ಟು ದುಡ್ಡು, ಈಗ ಹಾಲಿನ ರೇಟೆಲ್ಲ ಜಾಸ್ತಿ ಆಗಿದೆ ಅಲ್ವ, ಅದಕ್ಕೆ ನಾನು ಸುಮ್ಮನೆ ಏಕೆ ಹಾಲಿನ ಪುಡಿನೂ ಬಿಸಾಕೋದು, ಇದರಲ್ಲೇ ಮಾಡೋಣ ಅಂತ. ನೋಡಿ ಎಷ್ಟು ಪನ್ನೀರ್ ಬರ್ತಿದೆ ಅಂತ. ಹಾಗೆ ಅದು ಒಂದೆರಡು ನಿಮಿಷ ಚೆನ್ನಾಗಿ ಸಣ್ಣ ಉರಿಲೇ ಕುದ್ದಾದಮೇಲೆ ಅದೇ ಸಪ್ರೇಟ್ ಆಗುತ್ತೆ, ಆಗ ನಿಮ್ಗೆ ಗೊತ್ತಾಗುತ್ತೆ, ಇಳಿಸ್ಕೋಬೋದು. ಇನ್ನು ಹಾಲಿನ ಪುಡಿಯಿಂದ ಒಳ್ಳೊಳ್ಳೆ ಚೆನ್ನಾಗಿರೋ ರೆಸಿಪೀಸ್ ಹಾಕ್ತೀನಿ. ನಾವು ಸುಮ್ಮನೆ ಕೊಡ್ತಿದ್ರು ಅಂಗನವಾಡಿಲಿ ತಂದು ತಂದು ಬಿಸಾಕ್ತಿದ್ವಿ. ಈಗ ಬೇಡ, ಅವ್ರು ಇವ್ರು ಕೊಡೋದು ಅಂದರೆ ಹಸುಗೆ ಹಾಕೋಕೆ ಕೊಟ್ಬಿಡ್ತಿದ್ವಿ. ಬೇಡ, ನಾವು ಮನೇಲಿ ಏನಾದರೂ ಮಾಡೋಣ ಸ್ವೀಟ್ಸ್ ಅಂದ್ಬಿಟ್ಟು ಈ ಸಲ ಪನ್ನೀರ್ ರೆಸಿಪಿ ಮಾಡಿದೆ. ನೋಡೋಣ, ಚೆನ್ನಾಗಿ ಬಂದರೆ ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಅಷ್ಟೇ. ಪರವಾಗಿಲ್ಲ, ಚೆನ್ನಾಗಿ ಬಂತು. ಅಂದ್ಕೊಂಡಷ್ಟು ಚೆನ್ನಾಗಿಲ್ಲ ಅಂದ್ರೂ ಒಂದು ರೇಂಜ್ಗೆ ಶೇಪ್ ಕೊಡೋಕ್ಕಾಗಿಲ್ಲ. ಯಾಕಂದರೆ ನಾನು ಪನ್ನೀರ್ ರೆಸಿಪಿ ಮಾಡಿದ್ದೀನಿ ಹಾಲಿಂದನೂ, ಆವಾಗೂ ಸಹಿತ ಹಿಂಗೇ ಬಂದಿತ್ತು. ನಾನು ಬಾಕ್ಸ್ಗೆ ಹಾಕಿ ಈ ಸಲ ಶೇಪ್ ಕೊಡೋಣ ಅಂತ ಹೋದೆ, ಅದು ಏನೋ ಹೋಗೇನೋ ಆಯಿತು ಅಷ್ಟೇ. ಆದರೆ ಪನ್ನೀರ್ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ನಂತರ ಫಾಲೋ ಮಾಡಿ. ಇದು ಚೆನ್ನಾಗಿ ಕುದಿ ಬಂದಾದಮೇಲೆ ಎಲ್ಲ ಬೇರೆ ಬೇರೆ ಆಯಿತು. ನಾನು ಅಲ್ಲಿ ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು, ಯಾಕಂದರೆ ಅದು ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಜಾಸ್ತಿ ಆಗಿತ್ತು, ಹುಷಾರು ಬೇರೆ ಇರಲಿಲ್ವಲ್ಲ, ಅದಕ್ಕೆ ಕುತ್ಕೊಂಡೇ ಮಾಡೋಣ ಕೆಳಗಡೆ ಅಂದ್ಬಿಟ್ಟು ಎಲ್ಲ ಕೆಳಗಡೆ ಕೀಳಿಸ್ಕೊಂಡು ಒಂದು ಕಾಟನ್ ಬಟ್ಟೆ, ಇದೇನು ಬಣ್ಣ ಬಿಡಲ್ಲ, ಬಣ್ಣ ಬಿಡಲ್ವಲ್ಲ ಅಂಥದ್ದನ್ನು ತೊಗೊಳ್ಳಿ. ಇದಕ್ಕೆ ಇವಾಗ ಹಾಲು ಇದು ಬೇರೆ ಸಪ್ರೇಟ್ ಆಗಿರೋದು. ಇವಾಗ ಅದನ್ನು ನಾನು ಸೋಸ್ಕೋದಕ್ಕೆ ಅಂತ ಒಂದು ಬಟ್ಟೆಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದೊಂದು ಚೂರು ನೀರಿಲ್ದಂಗೆ ಇದು ಮಾಡ್ಕೋಬೇಕು. ಈ ಥರ ಎತ್ತಾಕೊಂಡ್ರೆ ನಮಗೆ ಒಂದು ಸ್ವಲ್ಪ ಪನ್ನೀರ್ ಎಷ್ಟು ಬರುತ್ತೆ ಅಂತಲೂ ಗೊತ್ತಾಗುತ್ತೆ. ಪನ್ನೀರ್ ರೆಸಿಪಿನ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ ನೋಡಿ, ಚೆನ್ನಾಗಿರುತ್ತೆ. ಸುಮ್ಮನೆ ಅದು ಒಂದು 5-10 ನಿಮಿಷ, 5 ನಿಮಿಷನೂ ಆಗೋಲ್ಲ, ಬೇಗನೆ ಆಗಿಬಿಡುತ್ತೆ. ಅದನ್ನೆಲ್ಲ ಏನು ಲಾಂಗ್ ವೀಡಿಯೋ ಮಾಡೋಕ್ಕದು ಅಂತ ನಾನು ಶಾರ್ಟಲ್ಲಿ ಹಾಕೋಣ ಅಂತಿದ್ದೀನಿ, ಅದ್ರಲ್ಲಿ ಹಾಕ್ತೀನಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಈಗ ಒಂದು ವಾರದಿಂದ ಡೈಲಿ ಅಪ್ಲೋಡ್ ಮಾಡ್ತಿರೋದ್ರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಡೈಲಿ ಒಂದೊಂದು ಶಾರ್ಟ್ಸ್ ಹಾಕ್ತಾಯಿದ್ದೀನಿ. ಡೈಲಿ ಹಾಕೋದ್ರಿಂದ ಡೈಲಿ ಒಬ್ಬೊಬ್ಬರಾದರೂ ನನಗೆ ಸಬ್ಸ್ಕ್ರೈಬ್ ಆಗ್ತಾಯಿದ್ದಾರೆ. Thank you so much. ಇನ್ನೂ ಹೀಗೆ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ನೋಡ್ತೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ನಾನು ಒಂದು ಯೂಟ್ಯೂಬರ್ ಆಗಬೇಕು ಅನ್ನೋ ಆಸೆಯಲ್ಲಿ ತುಂಬ ದಿನದಿಂದ ಆಸೆ ಇತ್ತು, ಅದನ್ನೇ ನಡ್ಸ್ಕೊಂಡು ಹೋಗ್ತೀನಿ. ಇನ್ನು ಮುಂದೆ ಯಾವುದೇ ಥರ ಡಿಮೋಟಿವೇಶನ್ ಆಗ್ದಿರ ಚೆನ್ನಾಗಿರೋ ವೀಡಿಯೋಸ್ನ ಹಾಕಬೇಕು ಅಂತಲೇ ಮಾಡ್ತಾಯಿದ್ದೀನಿ. ಇಲ್ಲ ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ, ಆಚೆ ಅಂತೂ ಹೋಗಿ ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ದುಡಿಯೋಕ್ಕಾಗಲ್ಲ, ಮನೇಲೇ ಇದ್ಕೊಂಡು ಏನಾದರೂ ಮಾಡ್ಬೋದಲ್ಲ ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈಗ ನೋಡಿ ಅದು ಚೆನ್ನಾಗೆ ಸಪ್ರೇಟ್ ಮಾಡ್ಕೊಂಡ್ಮೇಲೆ ತಣ್ಣೀರಲ್ಲಿ ಒಂದು 2-3 ಸಲ ತೊಳ್ಕೊಬೇಕು. ನಾನು 2-3 ಸಲ ತೊಳ್ಕೊಂಡಿರೋ ವೀಡಿಯೋ ಹಾಕ್ಕೊಂಡಿದ್ದೆ. ಅದು ವೀಡಿಯೋ ಆನ್ ಆಗಿದೆ ವೀಡಿಯೋ ಆನ್ ಮಾಡಿದ್ದೀನಿ ಅಂದ್ಕೊಂಡು ಮಾಡ್ತಿದ್ದೆ, ಆದರೆ ವೀಡಿಯೋನೇ ಆನ್ ಆಗಿರಲಿಲ್ಲ. ಆಮೇಲೆ ತಿರ್ಗಾ ಇನ್ನೊಂದು ಸಲ ತೊಳೆಯೋದು ಹಾಕೋಣ, ಹೆಂಗಿದ್ರು ಇನ್ನೊಂದು ಸಲ ತೊಳ್ದಂಗೂ ಆಗುತ್ತೆ ಅಂದ್ಬಿಟ್ಟು ಅದನ್ನು ಇನ್ನೊಂದು ಸಲ ವೀಡಿಯೋ ಮಾಡಿಕೊಂಡೆ. ಆ ಥರ 2-3 ಸಲ ತಣ್ಣೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾಗ ಅದು ಹುಳಿ ಅಂಶ ಇರುತ್ತಲ್ಲ ನಿಂಬೆಹಣ್ಣಿಂದು, ಅದು ಹುಳಿ ಅಂಶ ಎಲ್ಲ ಹೋಗುತ್ತೆ. ಆವಾಗ ಪನ್ನೀರು ಚೆನ್ನಾಗಿರುತ್ತೆ. ನಮಗೆ ಸಾಫ್ಟಾಗಿರೋ ಪನ್ನೀರು, ಅದು ಹುಳಿನೂ ಇರಲ್ಲ ಏನೂ ಇರಲ್ಲ, ಪ್ಲೈನ್ ಪನ್ನೀರ್ ಸಿಗುತ್ತೆ. ಯಾರಿಗಾದರೂ ಅಂದರೆ ಗೊತ್ತಾಗಿಲ್ಲ ಅಂದರೆ ವಿನೆಗರ್, ಈ ನಿಂಬೆಹಣ್ಣಿನ ಬದಲು ವಿನೆಗರ್ನು ಕೂಡ ಯೂಸ್ ಮಾಡ್ಕೋಬೋದು. ನೀವು ವಿನೆಗರಲ್ಲಿ ಅಷ್ಟು ಹುಳಿ ಅಂಶ ಇರಲ್ಲ, ತೊಳಿಲೇಬೇಕು ಅಂತ. ಒಂದೇ ಎರಡು ಸಲ ತೊಳ್ಕೊಂಡ್ರೆ ಸಾಕು. ನಾನು ಇದನ್ನು ಒಂದು 3-4 ಸಲ ತೊಳೆದಿದ್ದೀನಿ, ಯಾಕಂದರೆ ನಿಂಬೆಹಣ್ಣಲ್ವ, ಜಾಸ್ತಿ ಹುಳಿ ಬಂದರೆ ತಿನ್ನೋಕ್ಕಾಗಲ್ಲ ಅಂತ. ಈಗ ಅದಕ್ಕೊಂದು ಶೇಪ್ ಕೊಟ್ಟು ಕೆಳಗಡೆ ಏನಾದರೂ ಇಡೋಣ ಅಂತ ಟ್ರೈ ಮಾಡಿದೆ. ಮೇಲ್ಗಡೆ ಕುಟಾಣಿದು ಕಲ್ಲಿಟ್ಟರೆ ಬಿದ್ದೋಗ್ಬಿಡುತ್ತೆ ಅಂತ ಹಂಗೆ ಇಟ್ಟಿದ್ದೀನಿ. ನೋಡ್ತಿರ್ಬೋದು, ಹಿಂಗೆ ಒಂದು 2 ಅವರು ಇಟ್ಬಿಟ್ರೆ ಫುಲ್ಲು ಚೆನ್ನಾಗಿ ನೀರೆಲ್ಲ ಹೋಗುತ್ತೆ. ಈಗ ಪನ್ನೀರ್ ರೆಡಿ ಆಯಿತು. ನಾನು ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಒಂದು ಶೇಪ್ ಕೊಡೋಣ ಅಂತ ಮಾಡಿದೆ, ಅದು ಏನೋ ಏನೋ ಆಯಿತು. ಶೇಪ್ ಅಂದರೆ ಹಂಗೆ ಕೊಟ್ಟಿದ್ರೆ ಆಗೋದು. ನಾನು ಒಂದು ಸ್ವಲ್ಪ ಮಧ್ಯ ಒಂದು ಸ್ವಲ್ಪ ಶೇಪ್ ಹೋಗಿತ್ತಲ್ಲ, ಬಾಕ್ಸ್ಗೆ ಹಾಕಿ ಶೇಪ್ ಕೊಡೋಣ ಅಂತ ಮಾಡಿದೆ. ಆದರೂ ಪರವಾಗಿಲ್ಲ, ಶೇಪ್ ಬಂತು ಒಂದು ರೇಂಜ್ಗೆ, ಅಂದರೆ ಪರ್ಫೆಕ್ಟಾಗಿದೆ ಪನ್ನೀರ್ ಥರನೇ. ಅಂದರೆ ಪನ್ನೀರ್ ಅಂದರೆ ಅದು ಹೊಟ್ಟೆಗೆ ಹೋದ್ಮೇಲೆ ಅದು ಪನ್ನೀರಾಗಿರುತ್ತಾ ಅಲ್ವಾ? ಇಲ್ಲ ಅಲ್ವಾ, ನಾವು ಅಗೆದು ತಿನ್ನಲೇಬೇಕು. ಅದಕ್ಕೆ ಒಂದು ಶೇಪ್ ಹೆಂಗೋ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಹಂಗೆ ಮಾಡಿದ್ದೀನಿ ನೋಡಿ.
ಎತ್ತಿಟ್ಟಿದ್ನಲ್ಲ ಬೆಳಗ್ಗೆನೆ.
ನೀವು ಸುಮ್ಮನೆ ಅಂಗನವಾಡಿಲಿ ಕೊಡೋ ಹಾಲಿನ ಪುಡಿನ ಬಿಸಾಕ್ತೀರ, ಈ ಥರ ಮಾಡಿಕೊಂಡು
ತಿಂತೀಯಮ್ಮ?
ತಿನ್ನಿ. ಯಾರ್ಯಾರು ಅಂದರೆ ಇದ್ರಲ್ಲಿ ಕ್ಯಾಲ್ಶಿಯಮ್ ಜಾಸ್ತಿ ಇದೆ.
ಅಮ್ಮಿ ತಿನ್ಸು.
ನಾನು ನೋಡಿದ ಮಟ್ಟಿಗೆ ಹಾಲು ಕುದೀತಾ ಇದ್ದಾಗೆ ತುಂಬಾ ಕೆನೆ ಕಟ್ತಿತ್ತು, ಕೆನೆ ತುಂಬಾ ಕಟ್ಟುತ್ತೆ. ಆದ್ದರಿಂದ ಇದ್ರಲ್ಲಿ ಕ್ಯಾಲ್ಶಿಯಮ್ ಜಾಸ್ತಿ ಇದೆ. ಕೆನೆ ಯಾವುದು ಹಾಲಲ್ಲಿ ಬರುತ್ತೆ, ಹಾಲಿಂದ ಒಳ್ಳೆಯದಾಗುತ್ತೆ, ಒಳ್ಳೆಯ ಕ್ಯಾಲ್ಶಿಯಮ್ ಇದೆ ಅಂತಲೇ ಹೇಳ್ಬೋದು.
ಹ್ಞೂ ಬೇಕಾ?
ಅದಕ್ಕೆ ಹಾಲಿನ ಪುಡಿನ ಬಿಸಾಕೋಕೆ ಹೋಗಬೇಡಿ. ಇನ್ನು ಹಾಲು ಕಾಯಿಸ್ಕೊ ಕುಡಿಬೋದು. ಆದರೆ ನನಗಿದೇನೋ ಸಿಕ್ಕಾಪಟ್ಟೆ ಓವರ್ ಅಂದರೆ ಏನಂದರೆ ಅದು ಹಾಲಿನ ಥರ ಸ್ಮೆಲ್ಲು ಜಾಸ್ತಿ ಅಂತ ಅನಿಸುತ್ತೆ, ಅದಕ್ಕೆ ನಾವು ಕುಡಿಯೋಕ್ಕೆ ಹೋಗಲ್ಲ. ನಾನು ಅಂಗಡಿಯಿಂದನೂ ಅಷ್ಟೇ, ಕೆನೆ ಜಾಸ್ತಿ ಬರುತ್ತಲ್ವ ಕೇಸರಿ ಕಲರ್ ಪ್ಯಾಕೆಟು, ಅದನ್ನು ತರಲ್ಲ ನಾವು. ಗ್ರೀನ್ ಕಲರ್ ಫ್ಯಾಮಿಲಿ ಪ್ಯಾಕ್ ಅಂತ ಬರುತ್ತಲ್ವ, ಅದನ್ನೇ ಈ ಥರ ನಾನು ಒಂದು ಬಾಕ್ಸ್ಗೆ ಹಾಕಿ ಶೇಪ್ ಕೊಡೋಣ ಅಂತ ಮಾಡಿದೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದಷ್ಟೊತ್ತು ಆಮೇಲೆ ಅದು ಗಟ್ಟಿಯಾಗುತ್ತೆ ಅಂತ ಇದು ಫ್ರಿಜ್ಜಿಂದ ತೆಗೆದ ಮೇಲೆ ಈ ಥರ ಬಂದಿತ್ತು. ಕಟ್ ಮಾಡೋಣ, ಕಟ್ಟಿಂಗೆಲ್ಲ ಚೆನ್ನಾಗಿ ಬಂತು, ಆದರೆ ಅದು ಓಪನ್ ಮಾಡೋಕ್ಕಾಗಲಿಲ್ಲ. ಹಂಗೆ ದಬಾಕಿದ್ವಿ, ಟ್ರೈ ಮಾಡಿದ್ವಿ, ಆಗಲಿಲ್ಲ. ಅದಕ್ಕೆ ಪರವಾಗಿಲ್ಲ, ಹಂಗೆ ಎತ್ಕೊಳ್ಳೋಣ.
ಬರ್ತದ.
ಪನ್ನೀರ್ ರೆಸಿಪಿ ಮಾಡಿದಾಗ ಹಾಗೆ ಅಂದರೆ ಒಂದೊಂದೇ ಇದೆ ಅಲ್ವಾ, ಕ್ಯೂಬ್ ಥರ ಇಟ್ಟೆ ಅದು ತವಾ ಫ್ರೈ ಮಾಡೋದು, ಹಾಗೆ ಮಾಡೋಣ ಚೆನ್ನಾಗಿ ಬರುತ್ತೆ ಅಂತ ಮಾಡಿದ್ವಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾವುದೇ ಥರ ವೀಡಿಯೋಸ್ ಬೇಕು ಅಂದರೂ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಸಾಫ್ಟಾಗಿದೆ. ನನಗಂತೂ ಅದು ಸ್ವಲ್ಪ ಟೇಸ್ಟು ಕೂಡ ಮಾಡಿದೆ. ನಾನು ನಾರ್ಮಲಾಗಿ ಪನ್ನೀರ್ನ ಹಂಗೆ ಕೊಟ್ಟರು ತಿನ್ಕೋತೀನಿ, ಯಾಕಂದರೆ ಪನ್ನೀರ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಅಡ್ಡ ಮಾಡಿ.
ಯಾರೂ ತಿನ್ನೋದೇ ಇಲ್ಲ ಅಂದರೆ ಹಂಗೇನೆ.
ಸಾಫ್ಟ್ ಇದೆ
ಪನ್ನೀರ್ ಅಂದರೆ ನಂಗೆ ಅಷ್ಟಿಷ್ಟ. ಬೇಕಾದ್ರೆ ನಾನು ಹಂಗೆ ಇದ್ರೂ ಕೂಡ ತಿನ್ಕೊತೀನಿ, ಅಷ್ಟು ಇಷ್ಟಪಡ್ತೀನಿ. ಸಾಫ್ಟಾಗಿತ್ತು, ಚೆನ್ನಾಗೂ ಇತ್ತು. ಏನೇ ಈ ಪನ್ನೀರ್ ಅಂದರೆ ಹಂಗೆ ಶೇಪಲ್ಲೇ ಇರಬೇಕು ಅಂತೇನಿಲ್ವಲ್ಲ, ಅದಕ್ಕೆ ಪರವಾಗಿಲ್ಲ ಚೆನ್ನಾಗಿ ಬಂದಿದೆ ಒಂದು ಫಸ್ಟ್ ಟ್ರೈಗೆ ಅಂದ್ಕೊಂಡು ನಾನು ನನ್ನ ತಂಗಿ ಮಾತಾಡ್ಕೊಂಡು ನೋಡ್ತಿದ್ವಿ. ಅವಳು ಕೂಡ ನೋಡಿದ್ಲು, ಒಂದು ಶೇಪ್ ಚೆನ್ನಾಗಿದೆ, ಸಾಫ್ಟಾಗಿದೆ ಅಂತಿದ್ಲು ಅವಳುವೆ. ಹೆಂಗೆ ಬಂದಿದೆ ಅಂತ ನೋಡಿ ಕಮೆಂಟಲ್ಲಿ ತಿಳಿಸಿ. Thanks for the watching. Thank you.